ಪ್ರೀತಮ್ ಹಲ್ಕ ಕೆಲಸ ಮಾಡಿರೋದು ಎಲ್ಲ ಗೊತ್ತಾಗುತ್ತೆ. ಗೊತ್ತಾದ ನಂತರ ವೇದ ಮತ್ತೆ ವಿಕ್ರಮ್ ಹಾರವನ್ನ ಬದಲಾಯಿಸ್ಕೊಳ್ತಾರೆ ದೇವಸ್ಥಾನದಲ್ಲಿ. ನಂತರ ಇದರಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಜೋಗ್ತಿಯಮ್ಮ ಅವರು ಹೇಳ್ತಾರೆ, ಇದು ಬೇರೆ ಕತೆ ರೀತಿ ಓಡುತ್ತೆ, ಎಲ್ಲರೂ ನೋಡಿ ಸಂತೋಷ ಪಡೋಣ ಅಂತ ಹೇಳ್ತಾರೆ. ಆದ್ರೆ ವೇದ ಅವರು ವಿಕ್ರಮನ್ನ ಅರೆಸ್ಟ್ ಮಾಡಿಸ್ತಾರೆ. ಇದರಲ್ಲಿ ಆಗಸ್ಟ್ 30ರ ನೀನಾದಿನ ಸಂಚಿಕೆಯಲ್ಲಿ ನಿನ್ನೆ ಕತ್ತಿ ತಗೊಂಡು ಆ ಕೋಟೆ ರಾಜನ ತಲೆ ಕತ್ತರಿಸಕ್ಕೆ ಹೋಗಿರ್ತಾರೆ. ಅಷ್ಟೊತ್ತಿಗೆ ಇವ್ರು ಬರ್ತಾರೆ, ಯಾರು ಪೊಲೀಸರು ಬಂದು ಗಾಡಿಯಲ್ಲಿ ಗುಂಡನ್ನ ಹರಿಸ್ತಾರೆ. ಗುಂಡನ್ನ ಹರಿಸಿ ವಿಕ್ರಮ್ ಹತ್ರ ಬಂದು ದೂರ ಹೋಗುವಂತ ಪಿಸ್ತೂಲಿಂದ ಸರಿಸಿ ಆ ಕೋಟೆ ರಾಜನ ಕತ್ತಿಪಟ್ಟೆಯನ್ನ ಹಿಡ್ಕೊಂಡು ಪೊಲೀಸರು ಕರ್ಕೊಂಡು ಹೋಗ್ತಾರೆ. ವೇದ ಮೂರ್ಛೆ ಹೋಗಿರ್ತಾಳೆ. ವೇದ ಮೂರ್ಛೆ ಹೋದಾಗ ಪ್ರೀತಮ್ ಓಡಿ ಬರ್ತಾನೆ. ವೇದ, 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 ಏನಾಯ್ತು ವೇದ, ಏನಾಯ್ತು, ಏನಾಯ್ತು ವೇದ, ನನ್ನ ವೇದಂಗೆ ಏನಾಯ್ತು, ನನ್ನ ವೇದಂಗೆ ಏನಾಯ್ತು ಅಂತ ಅಲ್ಲಿ ವೇದಾನ್ ಕೈ ತಿಕ್ತಾ ಇರ್ತಾನೆ. ಕೈ ಕಾಲು ಪಾದ ತಿಕ್ತಾನೆ. ವಸು ಅವರನ್ನ ಪ್ರೀತಮ್ಮನ ನೋಡಿ ಬಹಳ ಅಂದ್ರೆ ಸಿಟ್ಟು ಮಾಡ್ಕೊಳ್ತಾಳೆ. ನೋಡ್ತಾ ನೋಡ್ತಾ ಅಲ್ಲೇ ಇರ್ತಾಳಲ್ಲ ವಸು ಅವರು. ವಸು ತಲೆನ, ವೇದ ತಲೆನ ವಸು ಹಿಡ್ಕೊಂಡಿರ್ತಾರೆ. ಆ ಪ್ರೀತಮನ್ನೇ ನೋಡ್ತಾ ಇರ್ತಾರೆ ವಸು. ನಾನು ಪ್ರೀತಮ್, ಪ್ರೀತಮ್ ಬಾ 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 ಬಾ, ನಾ ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ, ಹೊರದೇಶಕ್ಕೆ ಹೋಗೋಣ ಬಾ ಅಂತ ಹೇಳಿ ವೇದನ ಕರ್ಕೊಳ್ತಾನೆ. ಅಷ್ಟೊತ್ತಿಗೆ ಒಂದ್ ನಿಮಿಷ ಅಪ್ಪ ಅಂತ ಜೋಗ್ತಿ ಅಮ್ಮ ಅವರು ಹೇಳ್ತಾರೆ. ಈಗ ಮೊದಲಿನಾಗೆ ಇಲ್ಲ ಅವಳು, ಒಂದ್ ನಿಮಿಷ ಅಪ್ಪ ಅಂತ ಹೇಳ್ತಾರೆ ಜೋಗ್ತಿ ಅಮ್ಮ. ಅಂದ್ರೆ ಅಂತ ಹೇಳ್ತಾನೆ ಪ್ರೀತಮ್. ಅವಳ ಜೀವದಲ್ಲಿ ಇನ್ನೊಂದು ಜೀವ ಇದೆ, ಈಕೆ 3 ತಿಂಗಳು ಗರ್ಭಿಣಿ ಅಂತ ಜೋಗ್ತಿ ಅಮ್ಮ ಅವರು ಹೇಳ್ತಾರೆ. ಆಮೇಲೆ ಪ್ರೀತಮ್ ಅಲ್ಲಿ ಶಾಕ್ ಆಗ್ಬಿಡ್ತಾನೆ. ಹೇಗಿದ್ರು ವಿಕ್ರಮನ್ಗೆ ಅಂತ ದೂರ ಮಾಡಿದ್ದೀನಿ, ವಿಕ್ರಮ್ ಜೊತೆ ಇರೋದನ್ನ ದೂರ ಮಾಡಿದ್ದೀನಿ, ಇನ್ನು ಆ ಮಗುವನ್ನು ಯಾವ ಲೆಕ್ಕ ದೂರ ಮಾಡದೇ ಇರ್ತೀನ ಅಂತ ಹೇಳಿ, ಇಲ್ಲ ಇಲ್ಲ ಏನಂದ್ರಿ ಏನಂದ್ರಿ ಅಂತ ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾನೆ. ಇದನ್ನ ಅಂದ್ರೆ ಮಗುನ ದೂರ ಮಾಡಬೇಕು, ವಿಕ್ರಮನ್ನೇ ದೂರ ಮಾಡಿದ್ದೀನಿ, ಇನ್ನು ಈ ಮಗು ಯಾವ ಲೆಕ್ಕ ದೂರ ಮಾಡೋಕೆ ಅಂತ ಮನ್ಸಲ್ಲೇ ಅನ್ಕೊಳ್ತಾ ಇರ್ತೀನಿ. ಮತ್ ನನ್ ವೇದ, ನನ್ ವೇದ, ನನ್ ವೇದ ಗರ್ಭಿಣಿನ ಅಂತ ಹೇಳ್ತಾರೆ. ಗಂಡನಿಂದನೇ ದೂರ ಮಾಡಿದ್ದೀನಿ, ಇನ್ನ ಮಗುವಿಂದ ದೂರ ಮಾಡೋಕ್ಕಾಗಲ್ವಾ ಅಂತ ಹೇಳ್ಕೊಳ್ತಾ ಇರ್ತೀನಿ. ವೇದ, ವೇದ ಬಾ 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 ಬಾ, ಹೋಗೋಣ ಬಾ, ಹೋಗೋಣ ಬಾ, ಬಾ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈಗ ಪರಿಸ್ಥಿತಿ ಏನು, ಅರ್ಥ ಏನು, ಅರ್ಥ ಆಗ್ತಾ ಇದೇನೋ ರಾಸ್ಕಲ್ ಅಂತ ಹೇಳ್ತಾನೆ. ಮಗುನ ತೆಗ್ಸ್ಬಿಡ್ತೀನಿ, ಮಗುನ ತೆಗ್ಸ್ಬಿಡ್ತೀನಿ ಅಂತ ಅಂದಾಗ ಚಾಕುನ ವಿಕ್ರಮ್ ತೆಗೆದುಕೊಂಡು ಕೈಯಲ್ಲಿ ಹಿಡ್ಕೊಳ್ತಾನೆ. ಮಗುನ ತೆಗ್ಸ್ಬಿಡ್ತೀನಿ ಅಂತ ಹೇಳಿದ್ದಕ್ಕೆ ಜಗನ್ನಾಥ್ ಅವರು ಹಲ್ಲು ಕಚ್ಚುತ್ತಾರೆ. ಆಗ ವೇದ ಹತ್ರ ಬಂದು ಪ್ರೀತಮ್ಗೆ ಹೊಡೆದು ಕೆನ್ನೆಗೆ ಹೊಡಿತಾರೆ. ವಿಕ್ರಮ್ ನೋಡ್ತಾ ಇರ್ತಾನೆ, ಪ್ರೀತಮ್ ಕೆನ್ನೆಗೆ ಹೊಡಿತಾರೆ ವೇದ ಅವರು. ವೇದ ಪ್ರೀತಮನ್ನ ನೋಡ್ತಾ ಇರ್ತಾಳೆ.
ಶಬಾಷ್ ಅಂತ ವೆಂಕಿ ತಲೆಯಲ್ಲಾಡಿಸ್ತಾರೆ. ನಿನಗೂ ನನಗೂ ಏನೋ ಸಂಬಂಧ ಏನು? ನೀನು ನನ್ನ ಮಗನ ತಗ್ಸಕ್ಕೆ ನೀನು ಯಾವ ಲೆಕ್ಕನು? ಇದು ನನ್ನ ಗಂಡನ ಮಗು, ನನ್ನ ಗುಂಡನ್ ಮಗು, ಇದು ನನ್ನ ಗುಂಡನ್ ಮಗು ಅಂತ ಹೇಳಿ ವಿಕ್ರಮ್ ಹತ್ರ ಹೋಗಿ ಹೇಳ್ತಾರೆ ವೇದ ಅವರು. ಇದು ವಿಕ್ರಮ್ ಮಗು ಅಂತ ಹೇಳ್ತಾರೆ. ಪ್ರೀತಮ್ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ನೀನ್ಯಾರು ನೀನ್ಯಾರು ಅಂತ ಮತ್ತೊಂದು ಹೊಡಿತಾರೆ, ಕೆನ್ನೆಗೆ ಹೊಡಿತಾರೆ. ಏನು ಏನು ನನಗೆ ಮೆಮೊರಿ ಲಾಸ್ ಆಗಿದೆ, ಇವಳಿಗೇನು ನೆನಪೇ ಬರಲ್ಲ ಅಂತ ಯಾಮರ್ಸ್ಬಿಟ್ಟಿಯಲ್ಲ, ಬೇಷ್ ಬೇಷ್. ಹಾಂ, ಏಯ್, ಈ ಗುಡಿಲಿರೋ ದೇವ್ರಿಗೆ ಮಾತು ಬರಲ್ವಾ ಇರ್ಬೋದು, ಆದರೆ ಕನಿಕರ ಇಲ್ಲದೆ ಇರಲ್ಲ. ಛೀ ನಿನ್ನ ಅಂತ ಹೇಳಿ ಮತ್ತೆ ಹೊಡಿತಾರೆ, ಕೆನ್ನೆಗೆ ಹೊಡಿತಾ ಇರ್ತಾರೆ ವೇದ ಅವರು. ಏನೋ ನನಗೆ ಈಗ ಈ ನೀಚನ್ನ ಎಲ್ಲಿ ಸೇರಿಸ್ಬೇಕು ಅಂತ ನನಗೆ ಗೊತ್ತು, ಅಲ್ಲಿ ಸೇರಿಸ್ತೀನಿ ಅಂತ ಹೇಳ್ತಾರೆ. ಇಲ್ಲಪ್ಪ, ಇವನು ನನಗೆ ಮಾಡಿದ್ದಕ್ಕೆ ಮೋಸಕ್ಕೆ ನಾನೇ ಬುದ್ಧಿ ಕಲಿಸ್ತೀನಿ ಅಂತ ಹೇಳ್ತಾನೆ. ಏಯ್, ಬಲವಂತದ ಪ್ರೀತಿ ಏನು, ಬಲವಂತದ ಪ್ರೀತಿಯಿಂದ ಏನಾದರೂ ಮಾಡೋದು ಸಾಧ್ಯನಾ ಅಂತ ಹೇಳ್ತಾರೆ ವೇದ ಅವರು. ಅವನ್ನ ಕೊರಳುಪಟ್ಟಿ ಹಿಡಿತಾರೆ. ನಾನು ನಿನ್ನ ಎಷ್ಟು ನಂಬಿದ್ದೀನಿ ಪ್ರೀತಮ್ ಅಂತ ಹೇಳ್ತಾರೆ. ಎಷ್ಟು ನಂಬಿದ್ದೆ ನಾನು ನಿನ್ನ ಅಂತ ಹೇಳ್ತಾರೆ ವೇದ ಅವರು. ಆದರೆ ಇವರು ಪ್ರೀತಮ್ ಮಾಡಿರೋ ಮೋಸಕ್ಕೆ ಯಾವುದೇ ಇದಿಲ್ಲ, ಅಂದರೆ ಪ್ರೀತಮ್ ಮಾಡಿರೋ ಮೋಸಕ್ಕೆ ಕನಿಕರ ತೋರಿಸ್ಬಾರ್ದು. ನನ್ನ ಗಂಡ ಹೇಳಿದ್ದ, ನೀನು ಸವಾಸ ಮಾಡಬಾರ್ದು ಮಾಡಬಾರ್ದು ಅಂತ ಎಷ್ಟು ಹೇಳಿದ್ದ. ಏಯ್ ಹೊಡಿ ಹೊಡಿಯೋ, ನೀನು ಹೊಡಿಯೋ ಅಂತ ವಿಕ್ರಮ್ ಅವರು ಹೇಳ್ತಾನೆ. ಪ್ರೀತಮ್ ಅವ್ರಿಗೆ ವೇದ ಹೊಡಿತಾಳೆ. ಅಷ್ಟೊತ್ತಿಗೆ ನನಗೂ ಹೊಡಿಯೋ, ನೀನು ಹೊಡಿಯೋ, ನೀನು ಹೊಡಿಯೋ ಅಂತ ಪ್ರೀತಮ್ ವಿಕ್ರಮ್ ಹತ್ರ ಹೋಗಿ ಹೊಡಿ ಹೊಡಿ ಅಂತ ಕೈ ಹಿಡ್ಕೊಂಡು ಹೊಡೆಸ್ಕೊಳ್ಳೋಕೆ ನೋಡ್ತಾನೆ. ವಿಕ್ರಮ್ ಅವರು ಸುಮ್ಮನೆ ನಿಂತಿರ್ತಾರೆ. ವೇದ ಮಾತ್ರ ಕೆನ್ನೆಗೆ ಟಪಾರ್ ಅಂತ ಹೊಡೆದಿರ್ತಾರೆ. ಏಯ್, ಯಾಕೆ ಯಾಕೆ ನಾನು ಈ ಥರ ಮಾಡ್ತಾ ಇದ್ದೆ ಅಂತ ಗೊತ್ತುಂಟಾ ಅಂತ ಹೇಳ್ತಾರೆ. ನಾನು ಯಾವತ್ತೂ ಸತ್ತೋಗಿದ್ದೀನಿ ಅಂತ ಹೇಳ್ತಾನೆ ಪ್ರೀತಮ್. ಮದುವೆ ಮಂಟಪದಲ್ಲಿ ನನ್ನಿಂದ ರೌಡಿ ಜೊತೆ ತಾಳಿ ಕಟ್ಟಿಸ್ಕೊಂಡೆ ನೀನು ಅಂತ ಹೇಳ್ತಾರೆ. ಹಾ ಅಂತ ಪ್ರೀತಮ್ ಅವರು, ನಾನು ಮೊದಲೇ ಸತ್ತೋಗಿದ್ದೀನಿ, ಮೊದಲೇ ಸತ್ತೋಗಿದ್ದೀನಿ ನಾನು ಅಂತ ಹೇಳ್ತಾರೆ ಪ್ರೀತಮ್ ಅವರು. ವಿದಾ ವಿದಾ ಮತ್ತೆ ಅವತ್ತೇ ಡಿಸೈಡ್ ಮಾಡಿಕೊಂಡೆ, ನಿನ್ನ ನಾನು ಪಡ್ಕೊಳ್ಳೇಬೇಕು ಅಂತ ಅವತ್ತೇ ಡಿಸೈಡ್ ಮಾಡಿಕೊಂಡೆ ಅಂತ ಹೇಳ್ತಾನೆ. ಏಯ್, ನಿನಗೆ ಅರ್ಥ ಆಗ್ತಾ ಇಲ್ವಾ, ಆಲ್ರೆಡಿ ಮದುವೆ ಆಗಿದೆ, ಅವಳು ಸವಾಸ ಮಾಡಬೇಡ್ದು ಅಂತ. ಕೊಳ್ಳಲ್ಲಿ ತಾಳಿ, ಕೈಯಲ್ಲಿ ಉಂಗುರ, ಕಾಲಲ್ಲಿ ಕಾಲುಂಗುರ ಇರೋದು ಯಾಕೆ ಕಣೋ? ಹಾ, ನೀನು ನನ್ನ ಮೇಲೆ ಕಣ್ಣು ಹಾಕಿದ್ದು ತಪ್ಪಲ್ವಾ? ಯಾಕೆ ಯಾಕೆ ಪ್ರೀತಮ್ ಅಂತ ಹೇಳ್ತಾರೆ. ಇಚ್ಚಿಚಿ, ಇಲ್ಲವಿದ ಇಲ್ಲವಿದ, ಬೇರೆ ರೀತಿ ನಾನು ಅಲ್ಲ, ನಾನು ಪ್ರೀತಿಸಿದ್ದು ಬಲವಂತವಾಗಿ ಬೇರೆಯವ್ರ ಹೆಂಡತಿ ಆದವರನ್ನ ಅಂತ ಹೇಳ್ತಾರೆ. ನಾ ಏನು ಮಾಡಲಿ, ನಾನು ಮಾಡಲಿ ವಿಧ, ಒಬ್ಬ ಹೆಣ್ಣನ್ನು ಹೆಂಡತಿಯಾಗಿ ಬದಲಾಗ್ಬೋದು, ಆದರೆ ಪ್ರೀತಿ ಬದಲಾಗಲ್ಲ ವಿಧ, ಬದಲಾಗಲ್ಲ ಅಂತ ಪ್ರೀತಮ್ ಅವರು ಮಂಡಿ ಊರಿ ಹೇಳ್ತಾ ಇರ್ತಾರೆ. 3 ತಿಂಗಳು 3 ತಿಂಗಳು ಈ ಮಗುನ ತೆಗ್ಸೋದಕ್ಕೆ ಎಲ್ಲರೂ ನನ್ನ ಈ ಥರ ನೋಡಿದ್ರಲ್ಲ ಅಂತ ಹೇಳ್ತಾರೆ ಪ್ರೀತಮ್ ಅವರು. ಅಲ್ಲಿ ಮಂಡಿಯೂರಿ ನೆಲಕ್ಕೆ ಕೂತ್ಕೊಂಡು, ಬುದ್ಧಿ ಬರೋದಕ್ಕೆ ಮುಂಚೆ ನೀನೇ ನನ್ನ ಹುಡುಗಿ ಅಂತ ಅನ್ಕೊಂಡಿದ್ದೆ ನಾನು, ಬುದ್ಧಿ ಬರೋಕ್ಕಿಂತ ಮುಂಚೆ ಅಂತ ಹೇಳ್ತಾರೆ ಪ್ರೀತಮ್ ಅವರು. ಈ ಹೃದಯ ಕಲ್ಲು ಕಲ್ಲು ಅಲ್ಲ ಈ ಹೃದಯ ಅಂತ ಹೇಳ್ತಾನೆ. ಅದನ್ನು ಕಿತ್ತು ಬಿಸಾಕು ಅಂತ ಅಂದಾಗ ಎಷ್ಟು ನೋವಾಗಿರ್ಬೇಡ ವೇದ ಅಂತ ಹೇಳ್ತಾನೆ ಪ್ರೀತಮ್. ಏ ವೇದ, ಪ್ರೀತಿ ಹುಟ್ಟೋಕೆ ಸಾವಿರ ಕಾರಣ, ಕೋಟ್ಯಾಂತರ ಕಾರಣ ಇದ್ರು ಆಗಲ್ಲ ಆಗಲ್ಲ, ನನ್ನದಾಗಲ್ಲ ಅಂತ ಹೇಳ್ತಾನೆ. ನಾಯಿ ಯಾರನ್ನಾದ್ರೂ ನಿಯತ್ತಾಗಿರುತ್ತೆ ಅಂತ ಹೇಳ್ತಾನೆ. ನನ್ನ ಎಲ್ಲರನ್ನು ಪ್ರೀತಿಸಬೇಕು ಅಂತ ಮಾತ್ರ ಬಯಸ್ತಾರೆ, ಆದರೆ ಪ್ರೀತಿ ಕೊಡಲ್ಲಿ ಮನಸ್ಸೇ ಮಾಡಲ್ಲ ಅಂತ ಹೇಳ್ತಾರೆ ಪ್ರೀತಮ್. ನಿಜಾನೇ, ಆದರೆ ನಾವು ಮನುಷ್ಯರು, ಯಾರನ್ನ ಪ್ರೀತಿಸ್ಬೇಕು, ಯಾರನ್ನ ಜೊತೆ ನಿಯತ್ತಾಗಿರ್ಬೇಕು ಅಂತ ಯೋಚನೆ ಮಾಡೋ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ ವೇದ ಅವರು. ವೇದ ಅವರು ಹೇಳ್ತಾರೆ, ನನ್ನಷ್ಟು ಇವರು ಯಾರು ಯಾರು ಪ್ರೀತಿಸಲ್ಲ ವೇದ, ಯಾರು ಪ್ರೀತಿಸಲ್ಲ. ಹಾಗಾಗಿ ಈ ಮಗುನ ತಗ್ಸಿ ಹೊಸ ಜೀವನನ ಶುರು ಮಾಡೋಣ ವೇದ ಅಂತ ಹೇಳ್ತಾನೆ ಪ್ರೀತಮ್. ಏಯ್ ಏಯ್ ಅಂತ ಮತ್ತೆ ಹೊಡಿತಾರೆ ವೇದ ಅವರು. ಏಯ್, ನೀನು ಉಸಿರಾಡ್ತಾ ಇದೀಯ ಅಂದ್ರೆ ಮನುಷ್ಯತ್ವ ಕಣೋ, ಮನುಷ್ಯತ್ವ. ಯಾಕಂದ್ರೆ ನನ್ನ ಗಂಡಗೆ ಒಂದು ಮಾತು ಹೇಳ್ಬಿಟ್ರೆ ನೀನು ಚಟ್ಟ ಕಟ್ಟಿಬಿಡ್ತಾನೆ ಅಂತ ಹೇಳ್ತಾರೆ ವೇದ ಅವರು. ನೀನು ನಮ್ಮ ಅಪ್ಪನ ಮಾವ ಅಂತ ಅಂದೆ, ನನ್ನ ಅತ್ತೆನ ತಾಯಿ ಅಂತ ಹೇಳಿದೆ, ನಮ್ಮ ತಾಯಿನ ಅತ್ತೆ ಅಂತ ಮಾಡಿದ್ರು ಅವರೆಲ್ಲ ಸುಮ್ಮನೆ ಇದ್ದಾರೆ. ಯಾಕೆ ಗೊತ್ತಾ? ಅವರು ಸುಮ್ಮನಿರೋದು ನನ್ನ ಖುಷಿಗೋಸ್ಕರ, ನನ್ನ ಪ್ರೀತಿಗೋಸ್ಕರ ಅಂತ ಹೇಳ್ತಾರೆ ವೇದ ಅವರು. ನೀನು ತುಂಬ ಒಳ್ಳೆ ಫ್ರೆಂಡ್ ಅನ್ಕೊಂಡಿದ್ದೆ ನಾನು, ನಿನ್ನ ತುಂಬ ನಂಬಿದ್ದೆ. ಆದರೆ ಕೇಳಿಸ್ಕೊ, ಈ ಜನ್ಮ ಅಲ್ಲ, ಇನ್ನು ಏಳೇಳು ಜನ್ಮ ಎತ್ತಿ ಬಂದರು ಈ ವೇದ ವಿಕ್ರಮ್ಗೆ ಮಾತ್ರ ಸ್ವಂತ ಅಂತ ಹೇಳ್ತಾರೆ ವೇದ ಅವರು. ಪ್ರೀತಮ್ ಅದ್ ನೋಡ್ತಾ ನಿಂತ್ಕೊಂಡಿರ್ತಾನೆ. ಹೋಗು, ಇಲ್ಲಿಂದ ಹೊರಟೋಗು, ನಿನಗೊಂದು ಚಾನ್ಸ್ ಕೊಡ್ತೀನಿ, ಹೋಗು, ಬದುಕೋಗು, ನಮ್ಮನ್ನು ಬದುಕೋಗ್ಬಿಡು ಅಂತ ಹೇಳ್ತಾನೆ ವೇದ ಅವರು. ಹಾಗಾದ್ರೆ ನನ್ನ ಪ್ರೀತಿ ಅಂತ ಹೇಳಿ ಕೆಳಗಡೆ ಕುತ್ಕೊಳ್ತಾರೆ. ಪಾಸ್ಪೋರ್ಟನ್ನು ತೆಗಿತಾರೆ. ಪಾಸ್ಪೋರ್ಟ್ ಕಿಶಲ್ಲಿದ್ದ ಪಾಸ್ಪೋರ್ಟನ್ನು ತೆಗೆದು ಒಂದು ಪಾಸ್ಪೋರ್ಟನ್ನು ಅಲ್ಲಿ ನೆಲಕ್ಕೆ ಬಿಡ್ತಾರೆ ಪ್ರೀತಮ್ ಅವರು. ಸಾರಿ ಗುಂಡ, ನಾನು ನಿನ್ನ ಡ್ರೈವರ್ ಅಂತ ಹೇಳಿದ್ರು ನಿನ್ನ ನಾನು ನನ್ನ ಗುಂಡ ಅಂತ ಪರಿಚಯ ಮಾಡ್ಕೊಳ್ಳೋಕೆ ಆಗಲಿಲ್ಲ ಅಂತ ಹೇಳ್ತಾರೆ. ಹಾಗೆ ನೋಡಿದ್ರೆ ನಾನು ಸಾರಿ ಕೇಳಬೇಕು ಅಂತ ಶೈಲು ಹೇಳ್ತಾರೆ. ನಾನು ಆ ಪಾಪಿ ಜೊತೆ ಸೇರಿಕೊಂಡು ತುಂಬ ಕೆಟ್ಟದ್ದು ಮಾಡಿಬಿಟ್ಟೆ ಅಂತ ಹೇಳ್ತಾರೆ ಶಾಯಿಲು ಅವರು. ವೇದ, ನಾನು ನಿನ್ನ ಜೊತೆ ಸಾರಿ ಕೇಳಬೇಕು ಅಂತ ವಸುನು ಹೇಳ್ತಾರೆ. ವಿಕ್ರಮ್, ವೇದ ಯಾವತ್ತೂ ಜಗಳ ಆಡ್ಬಾರ್ದು, ಯಾವಾಗೂ ಅನ್ಯೋನ್ಯತೆಯಿಂದ ಇರಬೇಕು ಅಂತ ಹೇಳ್ತಾರೆ ಜಯಮ್ ಅವರು. ಜಗಳ ಮಾಡೋದು ಮಾತು ಬಿಡೋದು, ಇನ್ನು ಮುಂದೆ ಜಗಳನೇ ಆಡೋಲ್ಲ ಅಮ್ಮ ಅಂತ ಹೇಳ್ತಾರೆ ವೇದ. ವೇದ ಅವರು ಹೇಳ್ತಾರೆ, ವೇದ ಹಂಗಂತ ನೀನು ಅಲ್ಲೇ ಬಿಡಬೇಡ, ತವ್ರ ಮನೆಗೂ ಬಂದೋಗು ಅಂತ ಹೇಳ್ತಾರೆ. ಆಮೇಲೆ ವಿಷ್ಣು ಅವರು, ನೀನು ಹಾಗೆ ಇರಬೇಡಿ, ನೀವು ನಮ್ಮ ಮನೆಗೆ ಬರ್ತಾ ಇರಿ ಅಂತ ವಸು ಅವರು ಹೇಳ್ತಾರೆ.
ಆಮೇಲೆ ವಿಷ್ಣು ಅವರು ಅಲ್ವಾ ವಸು, ಹೌದು ಮತ್ತೆ ಅಂತ ಹೇಳ್ತಾರೆ. ಜೋಗ್ತಿ ಅಮ್ಮವರು ಹೇಳ್ತಾರೆ, ಈ ಕಥೆ ಇನ್ನೊಂದು ರೀತಿಯಲ್ಲಿ ಶುರುವಾಗುತ್ತೆ ಅಂತ ಹೇಳ್ತಾರೆ. ವಿಕ್ರಮ್ ಅವರು ಬೋಟಿಂದ ಬರ್ತಾ ಇರ್ತಾರೆ. ವೇದ ಅವರು ಅಲ್ಲಿ ಸೇತುವೆ ಹತ್ರ, ಅಂದ್ರೆ ಒಂದು ಸಮುದ್ರದ ದಡದ ಹತ್ರ ನಿಂತ್ಕೊಂಡಿರ್ತಾರೆ. ವಿಕ್ರಮ್ ಅವರು ಬರ್ತಾರೆ, ಬಂದು ಏನು ಮದುವೆ ಆಗೋಳು ಎಲ್ಲಿದೆಯಾ ಅಂತ ಕೇಳ್ತಾರೆ. ಇದನ್ನ ಲೈವ್ ಆಗಿ ನೋಡ್ತಾ ಇದ್ದಾರೆ ಅಂತ ವೇದ ಅವರು ಹೇಳ್ತಾರೆ, ಅಂದ್ರೆ ಮೊಬೈಲ್ ವಿಡಿಯೋ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪೊಲೀಸರು ಬರ್ತಾರೆ, ವಿಕ್ರಮನ್ನ ಕರ್ಕೊಂಡು ಹೋಗ್ತಾರೆ. ಬರ್ತಾ ಉಂಟು ನೋಡು ಡ್ರಾಮಾ ಕ್ಯೂನು ಅಂತ ಹೇಳ್ತಾರೆ ಅಲ್ಲಿ ಇದ್ದವರು. ಹುಟ್ಟಿದ ದಾರಿ ಸಾವಿನ ಮಾರ್ಗದ ಬಗ್ಗೆ ನಡೆಯಬೇಕು, ಪ್ರತಿ ಹಂತಕ್ಕೂ ಹೊಸ ಆರಂಭ ಇರಲೇಬೇಕು ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ. ವಿಕ್ರಮ್ ಅವರು ಅಲ್ಲಿ ಬ್ಯಾಗ್ ಕೊಡ್ತಾರೆ, ಬ್ಯಾಗ್ ಕೊಟ್ಟು ಬರ್ತಾರೆ ಮುಂದೆ. ಮದುವೆ ಆಗಿ ಹೋಗ್ಬೇಕಾದವಳು ಇಲ್ಲೇನ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ವೇದಾಳ ಮದುವೆ ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ. ನಿಮ್ಮಂತ ಹೆಣ್ಮಕ್ಳ ಬುದ್ಧಿ ಮೊಣಕಾಲು ಕೆಳಗಡೆ ಗಂಟ ಕೆಳಗಡೆ ಅಂತ ಗೊತ್ತುಂಟು ಬಿಡು ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದು, ಅವ್ರನ್ನ ಕಾಪಾಡೋದು ನನ್ನ ಕರ್ತವ್ಯ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇದನ್ನ ಲೈವಲ್ಲೇ ನೋಡ್ತಾ ಇದ್ದಾರೆ, ನಿಮ್ಮಂತ ರಾಕ್ಷಸರು ನಮ್ಮನ್ನ ಕಾಪಾಡೋದು ಬೇಡ ಅಂತ ಹೇಳ್ತಾರೆ. ಅವಾಗ ಪೊಲೀಸರು ಬಂದು ವಿಕ್ರಮನ್ನ ಕರ್ಕೊಂಡು ಹೋಗ್ತಾರೆ. ಇದೇನು ವೇದ.